ಯಾವ್ದು ಮಾಡಿದ್ರೆ ಏನಂತೆ, ಈ ತರ ಉಚಿತ ಬಸ್ ಅದು ಇದು ಕೊಟ್ಟು ಇಲ್ಲಿ ಓಡಾಡಕ್ಕಾಗಲ್ಲ, ಏನಿಲ್ಲ, ಸುಮ್ಮನೆ ವೇಸ್ಟು. ಸುಮ್ಮನೆ ಒಟ್ಟಿನಲ್ಲಿ ದುಡ್ಡು ಹಾಳು ಮಾಡ್ತಿದ್ರು ಅಷ್ಟೇ, ಬೇರೆ ಏನಿಲ್ಲ.
ಇವ್ರು ಇರೋ ಬರೋದೆಲ್ಲ ಫ್ರೀ ಕೊಡ್ತಾ ಇದ್ದಾರೆ, ನಿಜವಾಗ್ಲೂ ಮಾಡ್ತಾರೆ ಇವ್ರು ಈ ಕೆಲಸ ಎಲ್ಲ. ಎಲ್ಲ ಹೊರೆ ನಮ್ಮ ಮೇಲೆ ಹಾಕ್ತವ್ರೆ, ಒಂದಕ್ಕೆ ಎರಡು ರೇಟು ಹಾಕವ್ರೆ, ಯಾವುದು ನೆಮ್ಮದಿ ಇಲ್ಲ ಜನಕ್ಕೆ.
ಇದು ಸಿದ್ದರಾಮಯ್ಯವರ ಬಜೆಟ್ ಅಲ್ಲ, ಅಲ್ಪಸಂಖ್ಯಾತರ ಬಜೆಟ್ ಅಂತ ಹೇಳ್ಬೇಕಾಗುತ್ತೆ.
ಅಹಿಂದ ನಾಯಕರು ಅಂತ ಹೇಳಿ ಇವ್ರು ಎಲ್ಲಾ ಕಡೆ ಘೋಷಣೆ ಮಾಡ್ತಾರ. ಬೇಕಾ ಸಾಕಾ, ಕಾಕಾ ಪಾಟೀಲ್ ನಿನಗೂ ಫ್ರೀ ನನಗೂ ಫ್ರೀ ಅಂತ ಹೇಳಿ ಫ್ರೀ ಬಜೆಟ್ ಮಾಡಿ ಸರ್ಕಾರ ಇದು ರಾಜ್ಯದ ಬೊಕ್ಕಸವನ್ನು ಖಾಲಿ ಮಾಡಿದ್ದು. ಇದೆಲ್ಲ ಡೊಂಗಿ ಬಜೆಟ್ ರೀ.
ಇದು ಸಿದ್ದರಾಮಯ್ಯವರ ಬಜೆಟ್ ಅಲ್ಲ, ಅಲ್ಪಸಂಖ್ಯಾತರ ಬಜೆಟ್ ಅಂತ ಹೇಳ್ಬೇಕಾಗುತ್ತೆ. ಯಾಕಂದ್ರೆ ಅಲ್ಪಸಂಖ್ಯಾತರ ಏಳಿಗೆಗಾಗಿ ಏನೇನು ಬೇಕು ಎಲ್ಲಾ ಪ್ರಯೋಜನ ಮಾಡಿದ್ದಾರೆ. ತಮ್ಮ ಕೊನೆಯ ಹಂತದ ಬಜೆಟ್ನಲ್ಲಿ ಯಾವ ಅಹಿಂದ ನಾಯಕ ಅನ್ಕೊಳ್ಳೋ ಮಟ್ಟಿಗೆ ಕೇವಲ ಅಲ್ಪಸಂಖ್ಯಾತರ ನಾಯಕರನ್ನೋ ಮಟ್ಟಿಗೆ ಸಿದ್ದರಾಮಯ್ಯವರು ಈ ಬಜೆಟ್ ಅನ್ನ ಪ್ರಸ್ತುತಪಡಿಸಿದ್ದಾರೆ. ಅಲ್ಪಸಂಖ್ಯಾತರಿಗೆ ಏನೇನು ತಮ್ಮ ಅವಧಿಯೊಳಗೆ ಕೊನೆಯ ಅವಧಿ ಅಂತ ಅಂದ್ರೆ ಸಿದ್ದರಾಮಯ್ಯನವರು ಈಗಾಗಲೇ ಹೇಳ್ತಿರೋ ಹಾಗೆ ಈ ಕೊನೆಯ ಬಜೆಟ್ ಅಂತ ಹೇಳ್ತಾ ಇದ್ದಾರಲ್ಲ, ಕೊನೆಯ ಬಜೆಟ್ನಲ್ಲಿ ಅವರ ಅಲ್ಪಸಂಖ್ಯಾತ ನಾಯಕ ಹೊರಮಿದ್ದಾರೆ, ಅವರು ಹಿಂದುಳಿದ ನಾಯಕರನ್ನೋದನ್ನ ತಮ್ಮ ಔಚಿತ್ಯವನ್ನ ಕಳ್ಕೊಂಡಿದ್ದಾರೆ.
ಸಿದ್ದರಾಮಯ್ಯವ್ರು ಬಣ್ಣಿಸಿರ್ತಕ್ಕಂಥ ಬಜೆಟ್ ಏನದಲ್ರಿ, ಇದು ತುಷ್ಟೀಕರಣ ಬಜೆಟ್. ಮುಖ್ಯವಾಗಿ ಹೇಳಬೇಕಾಗಿದ್ದು ಅಹಿಂದ ನಾಯಕರು ಅಂತ ಹೇಳಿ ಇವ್ರು ಎಲ್ಲಾ ಕಡೆ ಘೋಷಣೆ ಮಾಡ್ತಾರ. ಬೇಕಾ ಸಾಕಾ, ಕಾಕಾ ಪಾಟೀಲ್ ನಿನಗೂ ಫ್ರೀ ನನಗೂ ಫ್ರೀ ಅಂತ ಹೇಳಿ ಫ್ರೀ ಬಜೆಟ್ ಮಾಡಿ ಸರ್ಕಾರ ಇದು ರಾಜ್ಯದ ಬೊಕ್ಕಸವನ್ನು ಖಾಲಿ ಮಾಡಿದ್ದು. ಇದೆಲ್ಲ ಡೊಂಗಿ ಬಜೆಟ್ ರೀ ಇದು. ಈಗ ಸಿದ್ದರಾಮಯ್ಯ ಅಂಕಿ ಸಂಖ್ಯೆಗಳ ಒಳಗ ಮಂಡನೆ ಮಾಡ್ತಾ ಇದ್ದಾರೆ ಹೊರತು ಇದು ಜಾರಿಗೆ ಬರುವಂತ ಬಜೆಟ್ ಅಂತೂ ಅಲ್ಲ. ದಲಿತರು ಮತ್ತು ಹಿಂದುಳಿದವರಿಗೆ ಮಾತ್ರ ರಾಷ್ಟ್ರಪತಿಗಳ ಒಂದು ಅನುಮೋದನೆ ಪ್ರಕಾರ ಅವ್ರಿಗೆ ಅಷ್ಟೇ ಮೀಸಲಾತಿ ಐತಿ. ಇದನ್ನು ಸುಮ್ಮನೆ ಅದು ಆಗೋದಲ್ಲ ಹೋಗೋದಲ್ರಿ, ಸುಮ್ಮನೆ ಏ ಕೊಟ್ಟಿವಂತ ನನಗಾಗಿರ್ತದೆ. ಆದ್ರೆ ಕಾನೂನಾತ್ಮಕವಾಗಿ ಇದನ್ನ ಮಾಡುವಂತ 4% ಕೊಡುವಂತ ಸಾಧ್ಯನೇ ಇಲ್ಲ. ಇದನ್ನ ರಾಜ್ಯದ ಜನ ಅರ್ಥ ಮಾಡ್ಕೊಳ್ಬೇಕು. ಮತ್ತು ಧಾರವಾಡಕ್ಕೆ ಇಲ್ಲಿ ತನಕ ಧಾರವಾಡಕ್ಕೆ ಮಾತ್ರ ಯಾವುದೇ ತರದ ಅನುದಾನ ಬಿಡುಗಡೆ ನಮಗೆ ಇದೊಂದು ನಿರಾಶಾದಾಯಕ ಬಜೆಟ್ ಅಂತ ನಾನು ಹೇಳಕ್.
ಇದೀಗ ಮಂಡನೆಯಾಗುತ್ತಿರುವ ರಾಜ್ಯ ಸರ್ಕಾರದ ಬಜೆಟ್ನಲ್ಲಿ ಉತ್ತರ ಕನ್ನಡ ಜಿಲ್ಲೆಯ ಪಾಲಿಗೆ ಅತ್ಯಂತ ನಿರಾಶಾದಾಯಕವಾದಂಥ ಒಂದು ಫಲಿತಾಂಶ ನೀಡಿದೆ. ಜಿಲ್ಲೆಗೆ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ಬೇಕು ಎಂಬ ಹಿನ್ನೆಲೆಯಲ್ಲಿ ಕಳೆದ ಹಲವು ವರ್ಷಗಳಿಂದ ಪ್ರತಿಭಟನೆ ನಡೀತಾ ಇದೆ. ಇಂಥ ಪ್ರತಿಭಟನೆಗೂ ಕೂಡ ಸರ್ಕಾರ ಜಗಲಿಲ್ಲ. ಅದರಂತೆ ಶಿರ್ಸಿಯಲ್ಲಿರುವ ಜಿಲ್ಲಾ ಕ್ರೀಡಾಂಗಣವನ್ನು ಉನ್ನತ ಮಟ್ಟಕ್ಕೆ ಏರಿಸಿ ಅಲ್ಲಿ ಹೆಚ್ಚಿನ ಪಂದ್ಯಗಳು, ಉದಾಹರಣೆಗೆ ರಣಜಿ ಕ್ರಿಕೆಟ್ನಂತಹ ಪಂದ್ಯಗಳು, ಕ್ರಿಕೆಟ್ ಪಂದ್ಯಗಳು ನಡೆದರೆ ಒಳ್ಳೆಯದಿತ್ತು. ಆ ಕಡೆಗೂ ಕೂಡ ಸರ್ಕಾರ ಗಮನ ಹರಿಸಿದಂತೆ ಕಾಣ್ತಾ ಇಲ್ಲ. ಪ್ರವಾಸೋದ್ಯಮದ ಬಗ್ಗೆ ಸಾಕಷ್ಟು ಅವಕಾಶಗಳಿದ್ದರೂ ಕೂಡ ಉತ್ತರ ಕನ್ನಡ ಜಿಲ್ಲೆಯ ಪ್ರವಾಸೋದ್ಯಮದ ಅಭಿವೃದ್ಧಿಗೆ ಒಂದು ಪೈಸೆಯನ್ನು ನೀಡಿದಂತೆ ಕಾಣ್ತಾ ಇಲ್ಲ. ಹಾಗಾಗಿ ಈ ಬಜೆಟ್ ಉತ್ತರ ಕನ್ನಡ ಜಿಲ್ಲೆಗೆ ಖಂಡಿತವಾಗಿ ದೊಡ್ಡ ಅನ್ಯಾಯವನ್ನು ಮಾಡಿದಂತಾಗಿದೆ. ಇದು ಅತ್ಯಂತ ನಿರಾಶಾದಾಯಕ ಬಜೆಟ್ ಆಗಿರೋದ್ರಿಂದ ಖಂಡನೀಯ ಕೂಡ ಆಗಿದೆ ಅನ್ನೋದು ನನ್ನ ಅಭಿಪ್ರಾಯ.
ಯಾವ್ದು ಮಾಡಿದ್ರೆ ಏನಂತೆ, ಈ ತರ ಉಚಿತ ಬಸ್ ಅದು ಇದು ಕೊಟ್ಟು ಇಲ್ಲಿ ಓಡಾಡಕ್ಕಾಗಲ್ಲ, ಏನಿಲ್ಲ, ಸುಮ್ಮನೆ ವೇಸ್ಟು. ಸುಮ್ಮನೆ ಒಟ್ನಲ್ಲಿ ದುಡ್ಡು ಹಾಳು ಮಾಡ್ತಿರೋದು ಅಷ್ಟೇ, ಬೇರೆ ಏನಿಲ್ಲ, ಬೇರೆ ಏನಿಲ್ಲ, ಸುಮ್ಮನೆ ವೇಸ್ಟು.
ನಮಗೇನು ಅವರು ವರ್ಷ ವರ್ಷ ಮಾಡ್ತಾರೆ, ಎಲ್ಲ ಗೌರ್ಮೆಂಟ್ಗೆ ಇನ್ಕಮ್ ಐತೆ, ಪಬ್ಲಿಕ್ಗೆ ಏನು ಇಲ್ವಲ್ಲ. ಪಬ್ಲಿಕ್ ಇರೋದ್ರಿಂದ ಇರೋದು ಕಿತ್ಕೊಂಡು ಕಳಿಸ್ತಾರೆ. ಎಲ್ಲೋರು ವ್ಯಾಪಾರಕ್ಕೆ ಎಲ್ಲೇ ಹೋಗಿ 100 ರೂಪಾಯಿ ಇರೋದು 200 ರೂಪಾಯಿ, 300 ರೂಪಾಯಿ, ಎಲ್ಲ ರೇಟ್ಗಳು ಸಿಕ್ಕಾಪಟ್ಟೆ ಏರಿಸ್ತಾರೆ.
ಇವ್ರು ಇರೋ ಬರೋದೆಲ್ಲ ಫ್ರೀ ಕೊಡ್ತಾ ಇದ್ದಾರೆ, ನಿಜವಾಗ್ಲೂ ಮಾಡ್ತಾರೆ ಇವ್ರು ಈ ಕೆಲಸ ಎಲ್ಲ. ಎಲ್ಲ ಹೊರೆ ನಮ್ಮ ಮೇಲೆ ಹಾಕ್ತಾವ್ರೆ, ಒಂದಕ್ಕೆ ಎರಡು ರೇಟು ಹಾಕವ್ರೆ, ಯಾವುದು ನೆಮ್ಮದಿ ಇಲ್ಲ ಜನಕ್ಕೆ. ಫ್ರೀ ಯಾರು ಕೇಳಿದ್ರು ಅದು ಯಾರು ಮಾಡಿದ್ರೋ ಗೊತ್ತಿಲ್ಲ. ಈ ರೀತಿ ಗೌರ್ಮೆಂಟ್ ನಡೆಸೋ ಬದಲು ಸುಮ್ಮನೆ ಇರೋದು ವಾಸಿ ಆಗುತ್ತೆ.
ಅಲ್ಲ, ಅದು ಬಜೆಟ್ ಮಾಡ್ತಾರೆ ಅವರು, ಬರೀ ಆಶ್ವಾಸನೆ ಕೊಡ್ತಾರೆ ಅಷ್ಟೇ. ಅದು ಕಾರ್ಯಗತಕ್ಕೆ ಬರೋದೇ ಕಷ್ಟ ಐತೆ. ಅದು ಕಾರ್ಯಗತಕ್ಕೆ ತರಬೇಕು.